ನಮಸ್ಕಾರ ಎಲ್ಲ ನಮ್ಮ ಸಮಸ್ತ ಬೆಂಗಳೂರು ಬೇಕರಿ ಕಾಂಡಿಮೆಂಟ್ಸ್ ಮತ್ತು ಸಣ್ಣ ಉದ್ದಿಮೆದಾರರಿಗೆ. ವಿಶೇಷವಾಗಿ ಈ ದಿವಸ ಏನು ಹೇಳಲಿಕ್ಕೆ ಈ ಲೈವನ್ನು ಹೇಳಿ ಹೇಳಿ ಹೇಳಿದರೆ ತಮ್ಗೆಲ್ರಿಗೂ ಗೊತ್ತೇ ಇದೆ. ನಾಳೆ ಅಂದರೆ ನಾಳೆ ಬೆಳಗ್ಗೆ ಶನಿವಾರ ಮಧ್ಯಾಹ್ನ ಎರಡು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೆ ಬೆಂಗಳೂರು ವಿಜಯನಗರದ ಬಂಟರ ಸಂಘದಲ್ಲಿ ಬೇಕರಿ ಕಾಂಡಿಮೆಂಟ್ ಸಣ್ಣ ಉದ್ದಿಮೆದಾರರ ಒಕ್ಕೂಟದ ಉದ್ಘಾಟನಾ ಸಮಾರಂಭ ಮತ್ತೆ ಕಾರ್ಯಾಗಾರ ಎನ್ನುವಂಥ ಒಂದು ಅತಿ ಉಪಯುಕ್ತವಾದಂಥ ಒಂದು ಕಾರ್ಯಕ್ರಮ, ಬಳಿಕ ಅಭಿನಂದನೆ ಮತ್ತು ಅಭಿವಂದನೆ ಸಮಾರಂಭ ಇರುತ್ತದೆ. ತದನಂತರ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಹೆಸರಾಂತ ನಾಟಕ ತಂಡ ಊರಿಂದ ಬರ್ತಾ ಇದೆ, ಅವ್ರ ಕಡೆಯಿಂದ ವಿಶೇಷವಾಗಿ ನಾಟಕ ಇದು ರಾತ್ರಿ ಹತ್ತು ಗಂಟೆ ತನಕ ನಡೀತಾ ಇದೆ. ಸ್ನೇಹಿತರೆ, ಮೊದಲನೇದಾಗಿ ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಯಾಕಂತೇಳಿ ಹೇಳಿ ಹೇಳಿದ್ರೆ ಈಗಾಗಲೇ ಬೇಕರಿ ಮತ್ತು ಕಾಂಡಿಮೆಂಟ್ಸ್ ಸಣ್ಣ ಉದ್ದಿಮೆದಾರರು ಎಷ್ಟೊಂದು ಸಂಕಷ್ಟಗಳಿಂದ ಇದ್ದೀರಿ, ಏನೇನು ಅನುಭವಿಸಿದ್ದೀರಿ, ಇದನ್ನೆಲ್ಲ ನೀವು ಗಮನದಲ್ಲಿಟ್ಟುಕೊಂಡು ಮುಂದಿನ ದಿನಗಳಲ್ಲಿ ನಮ್ಮೆದುರು ನಾವೊಂದು ಬಲಿಷ್ಠ ಸಂಘಟನೆಯ ಮೂಲಕ ಯಾವುದೇ ಒಂದು ನಾವು ಸಂಕಷ್ಟಗಳಿಗೆ ಸಿಲುಕಿದಾಗ ಒಂದು ಬಲಿಷ್ಠ ಸಂಘಟನೆಯ ಮೂಲಕ, ಒಂದು ಬಲಿಷ್ಠವಾದ ಒಕ್ಕೂಟದ ಮೂಲಕ ನಾವು ಅದನ್ನು ಎದುರಿಸುವಂಥ ಒಂದು ಪಣ ತೊಟ್ಟು ನಿಂತಿದ್ದೇವೆ. ಹಾಗೆ ಅದನ್ನು ಈಗ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಈ ಒಕ್ಕೂಟದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಯುತ ಪ್ರತಾಪ್ ಶೆಟ್ಟಿಯವರ ನೇತೃತ್ವದಲ್ಲಿ ನಾಳೆ ಬೆಂಗಳೂರು ವಿಜಯನಗರ ಬಂಟರ ಸಂಘದ ವಿಜಯನಗರದಲ್ಲಿರ್ತಕ್ಕಂತಹ ಬಂಟರ ಸಂಘದಲ್ಲಿ ಇದು ವಿದ್ಯುಕ್ತವಾಗಿ ಚಾಲನೆಗೆ ಬರ್ತಾ ಇದೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವುದರ ಒಂದಿಗೆ ಮುಂದೆ ನಾವು ಉದ್ಯಮವನ್ನು ಯಾವ ರೀತಿ ಮಾಡಬಹುದು, ಬಟ್ ಮುಂದೆ ಯಾವ ರೀತಿ ಸಂಕಷ್ಟಗಳು ಬಂದಾವಾಗ ಯಾವ ರೀತಿಯಾಗಿ ನಾವು ಇದನ್ನು ಮುನ್ನಡೆಸ್ಕೊಂಡು ಹೋಗ್ಬೋದು ಎನ್ನುವಂತಹ ಹಲವಾರು ಮಾಹಿತಿಗಳು ನಮಗೆ ಸಿಗುತ್ತದೆ. ಕಾರ್ಯಾಗಾರ ಕಾರ್ಯಾಗಾರದಲ್ಲಿ ಈ ಜಿ ಎಸ್ ಟಿ ಅಧಿಕಾರಿಗಳಿರ್ತಾರೆ, ಆಮೇಲೆ ನಮ್ಮ ವ್ಯವಹಾರಕ್ಕೆ ಏನು ಸಂಬಂಧಪಟ್ಟ ಇಲಾಖೆಗಳಿದೆ ಆ ಎಲ್ಲ ಇಲಾಖೆಗಳ ಅಧಿಕಾರಿಗಳು ಬರಲಿಕ್ಕಿದ್ದಾರೆ. ಅವರು ತಮಗೆ ಯಾವ ರೀತಿ ಅಂತೇಳಿ ಹೇಳಿ ಹೇಳಿ ಸಂಪೂರ್ಣ ಮಾಹಿತಿಯನ್ನು ಕೊಡಲಿಕ್ಕಿದ್ದಾರೆ. ಇನ್ನು ಹಲವಾರು ಉಪಯುಕ್ತ ಕಾರ್ಯಕ್ರಮಗಳು ನಿಮ್ಮ ಮುಂದೆ ನಡೀಲಿಕ್ಕಿದೆ. ನಾಳೆ ನೀವು ಎಲ್ಲರೂ ಬನ್ನಿ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ. ಮತ್ತೆ ನೀವು ಬಂದ ಮೇಲೆ ಈ ಕಾರ್ಯಕ್ರಮದ ಈಗ ಬೇರೆ ವಿಷಯ ಏನೇ ಇರಬಹುದು, ಇಲ್ಲಿ ಬಂದು ಈ ಕಾರ್ಯಕ್ರಮವನ್ನು ನೋಡಿ ಹೋದ ಮೇಲೆ ನಿಮಗೆ ಈ ಸ ಬೇಕರಿ ಕಾಂಡಿಮೆಂಟ್ ಸಣ್ಣ ಉದ್ದಿಮೆದಾರರ ಒಕ್ಕೂಟ ಏನು ಅಂತೇಳಿ ಹೇಳಿ ಹೇಳಿ ನಿಮಗೆ ಮನದಟ್ಟಾಗುತ್ತೆ ಎನ್ನುವಂಥ ಆ ಆತ್ಮಸ್ಥೈರ್ಯವನ್ನು ನಾವು ಹೇಳಲಿಕ್ಕೆ ನಿಮ್ಗೆ ಇಷ್ಟಪಡ್ತಾ ಇದ್ದೇವೆ. ಹಾಗೆ ಈ ಕಾರ್ಯಕ್ರಮಕ್ಕೆ ನಾಳೆ ಹಲವಾರು ಸಚಿವರು, ಶಾಸಕರು, ವಿವಿಧ ಕ್ಷೇತ್ರಗಳ ಗಣ್ಯರು, ವಿವಿಧ ಸಂಘಟನೆಯ ಮುಖಂಡರು, ಹಲವಾರು ಉದ್ಯಮಿಗಳು, ಎಲ್ಲ ಕ್ಷೇತ್ರದ ಉದ್ಯಮಿಗಳು ಭಾಗವಹಿಸಲಿಕ್ಕಿದ್ದಾರೆ. ಬಂಟರ ಸಂಘದಲ್ಲಿ ದೊಡ್ಡ ಹಬ್ಬವನ್ನು ನಾಳೆ ಮಾಡೋಣ. ತಮ್ಮೆಲ್ಲರ ಘನ ಉಪಸ್ಥಿತಿಗಾಗಿ ನಾವು ಕಾಯ್ತಾ ಇರ್ತೇವೆ. ನೀವೆಲ್ಲರೂ ಬನ್ನಿ, ಅತ್ಯಂತ ಯಶಸ್ವಿಯಾಗಿ ಅತ್ಯಂತ ಸುಂದರವಾಗಿ ಕಾರ್ಯಕ್ರಮವನ್ನು ನಡೆಸೋಣ ಅಂತೇಳಿ ಹೇಳಿ ಹೇಳ್ತಾ ಇನ್ನೊಂದು ಕೂಡ ಹೇಳಲೇಬೇಕನ್ಸುತ್ತೆ. ಯಾಕಂದ್ರೆ ರಾತ್ರಿ ಹತ್ತು ಗಂಟೆ ಆಗಿದ್ರಿಂದ ಎಲ್ಲರೂ ಸೇರಿ ಒಂದು ಒಳ್ಳೆಯ ಊಟದ ವ್ಯವಸ್ಥೆ ಕೂಡ ಇದೆ. ಎಲ್ಲರೂ ಜೊತೆಯಾಗಿ ನಾಳೆ ಒಂದು ದಿವಸ ನಾವು ಊಟವನ್ನು ಕೂಡ ಮಾಡೋಣ, ಸಹಭೋಜನವನ್ನು ಮಾಡೋಣ ಅಂತೇಳಿ ಹೇಳಿ ಹೇಳಿ ಹೇಳ್ತಾ ನಾಳೆಯ ಒಂದು ದಿನ ಬೇಡ, ಅರ್ಧ ದಿನವನ್ನ ಎರಡು ಗಂಟೆಯ ನಂತರ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಮೀಸಲಾಗಿಡಿ ಅಂತೇಳಿ ಹೇಳಿ ಹೇಳಿ ನಿಮ್ಮಲ್ಲಿ ಕಳಕಳಿಯ ಮನವಿಯನ್ನ ಮಾಡ್ತಾ ಕಾರ್ಯಕ್ರಮದ ಯಶಸ್ವಿಗೆ ತಮ್ಮ ಸಹಕಾರವನ್ನು ಮತ್ತೊಮ್ಮೆ ಯಾಚಿಸ್ತಾ ತಮ್ಮೆಲ್ಲರ ಬರುವಿಕೆಗಾಗಿ ಎದುರು ನೋಡ್ತಾ ಇದ್ದೇವೆ. ಧನ್ಯವಾದಗಳು. Thank you.